ಎಲ್ರಿಗೂ ನಮಸ್ಕಾರ, ನಮ್ಮ Newz Alert YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಚಂದನ್. ಬಹುಶಃ ನಮ್ಮ ಕಾನೂನಿನ ಮೇಲೆ ಜನಕ್ಕೆ ಒಂದು ಚೂರೂ ಭಯ ಇಲ್ದಂಗೆ ಆಗೋಗೈತೆ. ಯಾಕೆ? ನಮ್ಮಲ್ಲಿ ಕಠಿಣವಾದ ಶಿಕ್ಷೆ ಇಲ್ವಲ್ಲ, ಅದೇ ಮುಖ್ಯ ಕಾರಣ ಆಗಿರ್ಬೋದು. ಇವನು ಎಂಥ ತಂದೆನಪ್ಪ ಅಂತ ಅನ್ಸುತ್ತೆ ಬಹುಶಃ ಈ ಸುದ್ದಿಯನ್ನ ನೀವು ಕೇಳ್ತಾ ಇದ್ರೆ. ಬೆಂಗಳೂರಿನ Jalahalli Cross ಇವತ್ತು ಸಂಜೆ ಐದು ಗಂಟೆಯಲ್ಲಿ ಈ ಘಟನೆ ನಡೆದೋಗಿದೆ. ಪಕ್ಕದಲ್ಲಿ ನೀವು ಫೋಟೋ ನೋಡ್ತಾ ಇದ್ದೀರಲ್ಲ, ಈ ವ್ಯಕ್ತಿಯ ಹೆಸರು ಬಂದು ಗಂಗರಾಜು, ನಲವತ್ತೆರಡು ವರ್ಷ ವಯಸ್ಸು. ಇನ್ನೊಂದು ಫೋಟೋ ನೋಡ್ತಾ ಇದ್ದೀರಲ್ಲ, ಈ ಮಹಿಳೆಯ ಹೆಸರು ಬಂದು ಭಾಗ್ಯಮ್ಮ, ಮೂವತ್ತೆಂಟು ವರ್ಷ ವಯಸ್ಸು. ಪಕ್ಕದಲ್ಲಿ ಇನ್ನೊಂದು ಫೋಟೋ ನೋಡ್ತಾ ಇದ್ದೀರಿ, ಭಾಗ್ಯಮ್ಮನ ಮಗಳು ನವ್ಯ ಅಂತ, ಹತ್ತೊಂಬತ್ತು ವರ್ಷ ವಯಸ್ಸು. ಈ ಕಡೆ ಇನ್ನೊಬ್ರು ಮದುವೆ ಫೋಟೋ ಇದೆ ನೋಡಿ, ಈ ಹುಡುಗಿ ಹೆಸರು ಹೇಮಾವತಿ ಅಂತ, ಇಪ್ಪತ್ತೆರಡು ವರ್ಷ ವಯಸ್ಸು. ಇವರು ಮೂರು ಜನರನ್ನು ಈ ಗಂಗರಾಜನ್ನು ಇವತ್ತು ಸಂಜೆ ಐದು ಗಂಟೆಲಿ ಭೀಕರವಾಗಿ ಕೊಚ್ಚಿ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಎಂತೆಂಥ ಕಚಡಗಳು ಉಡ್ಕೊಂಡ್ಬಿಟ್ಟಿದಾರಪ್ಪ ನಮ್ಮ ಸಮಾಜದಲ್ಲಿ, ಎಂತೆಂಥ ಕ್ರಿಮಿನಲ್ಗಳಿಗೆ ಆಶ್ರಯ ಕೊಟ್ಟೈತಪ್ಪ ಈ ಸಮಾಜ ಅಂತ ಅನಿಸುತ್ತೆ. ಸಮಾಜ ಏನ್ ಮಾಡುತ್ತೆ? ಅಪರಾಧಿಗಳ್ಯಾರು, ಒಳ್ಳೆಯವ್ರ್ಯಾರು, ಕೆಟ್ಟವ್ರ್ಯಾರು ಗುರ್ತಿಡೋದಕ್ಕಾಗ್ತಿಲ್ಲ ಸಮಾಜದಲ್ಲಿ. ನನಗನ್ನಿಸ್ತೈತೆ ನಮ್ಮ ಸಮಾಜದಲ್ಲಿ ಕಠಿಣವಾದ ಶಿಕ್ಷೆ ಇಲ್ವಲ್ಲ, ಅಂದ್ರೆ ಯಾರು ತಪ್ಪು ಮಾಡ್ತಾನೆ ಒಂದ್ ವಾರದಲ್ಲಿ ಆ ತಪ್ಪು ಸಾಬೀತಾದ್ರೆ ಅವನಿಗೂ ಅದೇ ಶಿಕ್ಷೆ ಕೊಡ್ಬೇಕು ಅನ್ನೋಂಥದ್ದು ಮಾಡ್ಲಿ ಕಠಿಣವಾದ ಶಿಕ್ಷೆನ. ಅವತ್ತಿಂತ ಅಪರಾಧಿಗಳ ಸಂಖ್ಯೆ ಕಮ್ಮಿ ಆಗುತ್ತೆ, ಇಂಥ ಅಪರಾಧಗಳ ಸಂಖ್ಯೆ ಕಮ್ಮಿ ಆಗುತ್ತೆ. ಇಲ್ಲ ಅಂತಂದ್ರೆ ಎಲ್ಲಿದ್ರು ಊಟ, ಜೈಲಲ್ಲಿ ಹೋದ್ರು ಊಟ, ಅಲ್ಲೂ ಒಂದ್ ಜೊತೆ ಬಟ್ಟೆ ಕೊಡ್ತಾರೆ, ಮಲ್ಕೊಳ್ಳೋದಿಕ್ ಜಾಗ ಕೊಡ್ತಾರೆ, ಜೈಲಲ್ಲಿ ಕೆಲಸ ಮಾಡ್ರೆ ಸಂಬಳನೂ ಕೊಡ್ತಾರೆ ಅನ್ನೋ ಮನಸ್ಥಿತಿ ಮೇಲೆ ಎಷ್ಟೋ ಜನ ಜೈಲು ಅಲ್ವಾ ಒಂಥರ ಅತ್ತೆ ಮನೆ ಆಗ್ಬಿಟ್ಟಿದೆ ಎಷ್ಟೋ ಜನಕ್ಕೆ. ಇಂಥ ಅಪರಾಧಿಗಳೆಲ್ಲ ಸಾಕ್ತಿರಲ್ಲ ನೀವುಗಳು, ಆಶ್ರಯ ಕೊಡ್ತಿರಲ್ಲ ಜೈಲಲ್ಲಿ. ಇವ್ರು ಇಂಥವ್ರೆಲ್ಲರೂ ಶಿಕ್ಷೆ, ಕಠಿಣವಾದ ಶಿಕ್ಷೆ ಕೊಟ್ಬಿಡ್ಬೇಕು. ಯಾವ ರೀತಿ ಸಾಯಿಸಿರ್ತಾರೆ ಅದೇ ರೀತಿ ಸಾಯಿಸುವಂತ ಶಿಕ್ಷೆನ ಕೊಟ್ರೆ ಬಹುಶಃ ಇಂಥ ಕ್ರಿಮಿನಲ್ಗಳ ಸಂಖ್ಯೆ ಕಡಿಮೆ ಆಗ್ಬೋದೇನೋ. ನಿಜಕ್ಕೂ ಕೇಳ್ತಾ ಇದ್ರೇನೆ ಒಂದು ಸೆಕೆಂಡ್ ಯಪ್ಪ ಕಂಪಿಸುತ್ತೆ ಮೈ. ಗಂಡ ಹೆಂಡತಿ ಜಗಳ ಆಡ್ಕೊಂಡು, ಹೆಂಡತಿ ಹೊಡೆದಾಡ್ಕೊಂಡು, ಗಂಡ ಹೊಡೆದಾಡ್ಕೊಂಡು ಏನೇನೋ ಆಗೋಗೈತೆ. ಎತ್ತು ಮಗಳನ್ನ ಕತ್ತರಿಸಾಕುವಂಥದ್ದು, ಅದರಲ್ಲಿ ಅಕ್ಕನ ಮಗಳು ಅಂದ್ರೆ ಅವ್ರ ಹೆಂಡತಿ ಅಕ್ಕನ ಮಗಳು, ಅವಳು ಮಗಳೇ ತಾನೆ, ಭೀಕರವಾಗಿ ಕತ್ಕುಯ್ದು ಅಲ್ಲೊಂದು ಬಾಡಿ ಬಿಸಾಕಿ ಇಲ್ಲೊಂದು ಬಾಡಿ ಬಿಸಾಕಿ ಎಂತ ಕೆಟ್ಟ ಮನಸ್ಥಿತಿ ಜನಗಳು ನಮ್ಮ ಜೊತೆ ಇದ್ದಾರಪ್ಪ ಅಂತ ಅನಿಸ್ಬಿಟ್ಟಿದೆ. ಈ ಘಟನೆ ನಡೆದಿರುವಂಥದ್ದು ಬೆಂಗಳೂರಿನ Jalahalli Cross ಪೀಣ್ಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಈ ಗಂಗರಾಜ್ ಅನ್ನುವಂಥವನು ಹೆಬ್ಗೋಡಿಯಲ್ಲಿ ಹೋಮ್ ಗಾರ್ಡ್ ಕೆಲಸ ಮಾಡ್ತಾ ಇರ್ತಾನೆ ವ್ಯಕ್ತಿ. ಈ ಅಮ್ಮ ಏನೋ ಗೊತ್ತಿಲ್ಲ, ಅಕ್ಕಪಕ್ಕದವ್ರು ಹೇಳೋರು ಕೆಲವರು ಶೀಲ ಶಂಕಿಸಿ ಕೊಲೆ ನಡೆದಿರಬಹುದು ಅಂದ್ರೆ ಅನುಮಾನ ಪಡ್ಕೊಂಡು ಫ್ಯಾಮಿಲಿಲಿ ಅಂತ. ಇನ್ ಕೆಲವರು ಹೇಳುವಂಥದ್ದು ಅಕ್ಕಪಕ್ಕದವ್ರು ಅಂದ್ರೆ ಪೊಲೀಸರಲ್ಲಿ ತನಿಖೆ ಮಾಡಿದಾಗ ಕೌಟುಂಬಿಕವಾಗಿ ಕಲಹ ನಡೀತಿತ್ತು ಅಂತ. ಸೊ ಈ ದುರಂತ ಅಂತ್ಯದಲ್ಲಿ ಆ ಯಮ್ಮ ಹೇಮಾವತಿ ಅನ್ನೋರು, ಇವ್ರ ಅಕ್ಕನ ಮಗಳು, ಆ ಯಮ್ಮ ಯಾಕಾರು ಬಂತು, ಥೂ ನಿಜಕ್ಕೂ ಬೇಸರ ಆಗೋಗ್ತೈತೆ ನನಗೆ ನೋಡ್ತಾ ಇದ್ರೆ. ಈ ಭಾಗ್ಯಮ್ಮ ಅನ್ನೋರು ಅಂದ್ರೆ ಈಗ ಯಾರು ಸತ್ತಿದಾರಲ್ಲ ಈ ಅಪ್ಪನ ಹೆಂಡತಿ, ಇವರು ಓಂ ಶಕ್ತಿ ಮಾಲೆ ಹಾಕ್ಸ್ಕೋಬೇಕಿತ್ತಂತೆ ನಾಳೆ ಎಲ್ಲ ನಾಡ್ದು. ಅವ್ರ ಅಕ್ಕನ ಮಗಳು ಅಲ್ವಾ ಇವರು ಹೇಮಾವತಿ, ಫೋನ್ ಮಾಡಿ ಕರೆಸ್ಕೊಂಡಿದ್ದಾರೆ. ಇವರು ಕಳೆದ ಎರಡು ಮೂರು ದಿನದಿಂದ ಇವ್ರ ಮನೆಗೆ ಬಂದಿದ್ದಾರೆ ನೆಂಟರಾಗಿ. ಮಧ್ಯಮ ವರ್ಗದ ಕುಟುಂಬ ರೀ. ಫೋಟೋ ನೋಡ್ತಾ ಇದ್ರೆ ನಿಜಕ್ಕೂ ಯಾವ ಮಾಧ್ಯಮವೂ ಕೂಡ ನಿಮ್ಗೆ ಆ ಫೋಟೋಗಳನ್ನ ಪ್ರಸಾರ ಮಾಡಲ್ಲ ನನಗನ್ಸ್ದಂಗೆ. ಅಷ್ಟೊಂದು ಭೀಕರತೆ, ಯಾವ್ದೋ ಸಿನಿಮಾದಲ್ಲಿ ಕತ್ತರಿಸಿ ಬಿಸಾಕಿರ್ತಾರಲ್ಲ ಚುಚ್ಚಿ ಚುಚ್ಚಿ, ಆ ರೀತಿ ಆ ಯಮ್ಮ ಭಾಗ್ಯಮ್ಮಂದು ಫೋಟೋ ನೋಡ್ತಾ ಇದ್ರೆ ಆ ಬಾತ್ರೂಮ್ ಕಲ್ದಿರುತ್ತಲ್ಲ ಹೊಸ್ಲು, ಅಲ್ಲಿ ಬಾಡಿ ಬಿದ್ದೈತೆ, ತಲೆ ಇನ್ನೆಲ್ಲ ಹೋಗಿ ಬಿದ್ದೈತೆ, ಆ ಹೆಣ್ಮಕ್ಳವು ಹಾಲಲ್ಲಿ ಬಿದ್ದವೆ. ನೋಡ್ತಾ ಇದ್ರೆ ಒಂಥರ ಭೀಕರತೆ ಅಂತ ಅನ್ಸುತ್ತೆ. ಇಂಥ ಕಚಡದಪ್ಪ ಇವನು, ಹಿಂಗ್ ಸಾಯಿಸೋನಲ್ಲ, ಇವನೇನ್ ಮನುಷ್ಯನ ರಾಕ್ಷಸನ, ತಾನ್ ಜನ್ಮ ಕೊಟ್ಟಿರೋ ಮಗಳು, ತಾನ್ ಹುಡ್ಸಿರೋ ಮಗಳು, ಅವಳನ್ನ ಹೆಂಗ್ ಸಾಯ್ಸಾಕೋಲ್ಲ ಅಂತ ಅನಿಸ್ತೈತೆ.
ಓಂ ಶಕ್ತಿ ಮಾಲೆ ಹಾಕ್ಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಈ ಅಮ್ಮ ಕರೆಸ್ಕೊಂಡೈತೆ. ಸೊ ನಿನ್ನೆ ಮೊನ್ನೆ ಏನೋ ಸಣ್ಣ ಪುಟ್ಟ ವಿಷಯಕ್ಕೆ ಮನೆಯಲ್ಲಿ ಕೌಟುಂಬಿಕ ಕಲಹ ನಡೆದೈತೆ. ಇವರು ಮೂರು ಜನನು ಸೇರ್ಕೊಂಡು ಜಗಳ ಆಡಿದ್ದಾರೆ ಈ ಅಪ್ಪನ ಜೊತೆ, ಗಂಗರಾಜು ಜೊತೆ. ಏನೋ ತಲೆಗೇನೋ ಹೊಡೆದ್ಬಿಟ್ಟಿದಾರಂತೆ, ಊದ್ಕೊಂಡಿತ್ತಂತೆ. ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ನಿನ್ನೆ ನಾನು ಕೂಡ ಹೇಳ್ತಿದ್ದಂತೆ. ಸೊ ಹಾಗೇನೆ ಇವತ್ತು ಬೆಳಗಿನ ಜಾವ ಐದು ಗಂಟೆ ಕೆಲ್ಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಮತ್ತೆ ಇವತ್ತು ಬೆಳಗಿನ ಜಾವ ಐದು ಗಂಟೆಲೂ ಕೂಡ ಕಲಹ ನಡೆದಿದೆ. ಅಕ್ಕಪಕ್ಕದವ್ರಿಗೆಲ್ಲ ಕೇಳಿಸಿದ್ದೆ, ಮನೇಲಿರೋರ್ಗೆಲ್ಲ, ಸುತ್ತಮುತ್ತ ಇರೋರ್ಗೆ. ಅದಾದ ನಂತರ ಮಧ್ಯಾಹ್ನ ಏನಾಗೈತೆ, ಈ ಹೊಯ್ಸಳ ಪೊಲೀಸರ ಕಣ ಒನ್ ಒನ್ ಟೂನವರು ಬಂದು ಉಗಿದು ಬುದ್ಧಿ ಹೇಳ್ಬಿಟ್ಟು ಹೋಗಿದ್ದಾರೆ ಇವತ್ತು ಮಧ್ಯಾಹ್ನ. ಇವನು ಕಂಪ್ಲೇಂಟ್ ಕೊಟ್ಟಿರ್ಬೋದು ಬಹುಶಃ. ಅದಾದ ನಂತರ ಅವ್ರು ಬಂದು ತಿಳಿ ಹೇಳ್ಬಿಟ್ಟು ಹೋಗಿದ್ದಾರೆ, ಹಿಂಗೆಲ್ಲ ಮಾಡೋದು ತಪ್ಪು, ಹೊಡಿತೀವಿ ಹಂಗೆ ಹಿಂಗೆ, ಶಿಕ್ಷೆ ಕೊಡ್ತೀವಿ, ಇಲ್ಲ ಹೊಡೆದೊಳಗಾಗ್ತೀವಿ ಹಂಗೆ ಹಿಂಗೆ ಅಂತ ಮಾಮೂಲಿ ಪೊಲೀಸರು ಅವ್ರ ಸ್ಟೈಲಲ್ಲಿ ಹೇಳ್ತಾರೆ, ಆ ರೀತಿ ಹೇಳ್ಬಿಟ್ಟು ಹೋಗಿದ್ದಾರೆ. ಅದಾದ ನಂತರ ಏನಾಯ್ತು ಗೊತ್ತಿಲ್ಲ, ಇವತ್ತು ಇದ್ದಕ್ಕಿದ್ದಂಗೆ ಸಂಜೆ ಐದು ಗಂಟೆ ಸಮಯದಲ್ಲಿ ಮಾತುಗ್ ಮಾತು ನಡೆದೈತೆ. ಈ ಕಡೆ ಗಂಡ ಹೆಂಡತಿ ಫಸ್ಟು ಜಗಳ ಆಡ್ಕೊಂಡಿದ್ದಾರೆ ಅಡುಗೆ ಮನೇಲಿ. ಅದಾದ ನಂತರ ಈ ಹೆಣ್ಮಕ್ಳುಗಳ ಹಾಲಲ್ಲಿ ಜಗಳ ಮಾಡ್ಕೊಂಡಿದಾರಲ್ಲ, ಫಸ್ಟ್ ಇವ್ರಿಬ್ರು ಕತ್ತರಿಸಿ ಬಿಸಾಕಿದ್ದಾನೆ ಆ ಹೆಣ್ಮಕ್ಳನ್ನ. ಅದಾದ ನಂತರ ಹೆಂಡತಿ ಜಗಳಕ್ಕೆ ಬಂದು ಬಿಡ್ಸಕ್ ಬಂದವ್ರಲ್ಲ, ಅವ್ರನ್ನ ಬಾತ್ರೂಮ್ ಕರ್ಕೊಂಡೋಗಿ ಅಲ್ಲಿ ಸಾಯ್ಸಾಕೋನೆ. ನಿಜಕ್ಕೂ ನಿಮಗೆ ಒಂದ್ಸಲ ನಡುಗುವುದು ಮೈ ಅಂತ ಅನ್ಸುತ್ತೆ. ಈ ತರ ಜನ ಹಿಂಗೂನು ಸಾಯಿಸ್ತಾರ? ಕಟ್ಕೊಂಡ್ ಹೆಂಡ್ತಿನ, ಉಡ್ಸಿದ ಮಗಳನ್ನ, ಅವಳು ಮಗಳಲ್ವ ಇನ್ನೊಬ್ಳುನು. ಅದಾದ ನಂತರ ಅಕ್ಕಪಕ್ಕದವ್ರು ಏನಿದು ಕಿರ್ಚಾಟ ಪರ್ಚಾಟ ಅಂತ ಅನ್ಕೊಂಡು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಹೇಳಿದ್ದಾರೆ. ಪೊಲೀಸರು ದೌಡಾಯಿಸುವಷ್ಟರಲ್ಲಿ ಇವನು ಆ ಮಚ್ಚು ತಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಇವನು ಪಕ್ಕಾ ಕ್ರಿಮಿನಲ್, ಇವನು ಪ್ಲಾನ್ ಮಾಡ್ಕೊಂಡೇ ಸಾಯಿಸಿರುವಂಥದ್ದು. ಅಲ್ಲಿಂದ ಸೀದಾ ಎಲ್ಲಿ ತಲೆ ಮರೆಸ್ಕೊಂಡವನೇ ಅಲ್ಲಿ ಇಲ್ಲಿ ಅಂತ ಅನ್ಕೊಂಡಿದ್ರೆ ಸೀದಾ ಪೊಲೀಸ್ ಸ್ಟೇಷನ್, ಪೀಣ್ಯ ಪೊಲೀಸ್ ಸ್ಟೇಷನ್ನೇ ಬರುತ್ತಲ್ಲ ವ್ಯಾಪ್ತಿಗೆ, ಅಲ್ಲಿಗೆ ಹೋಗಿ ಅವ್ನು ಕತ್ತರಿಸಿ ಬಿಸಾಕೋನ್ಲ ಮಚ್ಚು, ಅದನ್ನ ತಗೊಂಡೋಗಿ ಇಟ್ಟು ನಾನು ಹಿಂಗೆ ಸಾಯಿಸಿದ್ದೀನಿ, ಮೂರು ಜನನು ಕೊಲೆ ಮಾಡಾಕ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡು ಸರೆಂಡರ್ ಆಗಿದ್ದಾನೆ, ಶರಣಾಗಿರುವಂಥದ್ದು. ಅದಾದ ನಂತರ ಪೊಲೀಸರು ನಿಜಕ್ಕೂ ಗಾಬರಿ ಬಿದ್ದವ್ರೆ, ಏನಿದು ಅಂತ ಅನ್ಕೊಂಡು ತಕ್ಷಣ ಇಲ್ಲಿ ಓಡ್ ಬಂದವರೆ ಪೊಲೀಸರು. ನೋಡಿದ್ರೆ ರುಂಡ ಮುಂಡಗಳೆಲ್ಲ ಬೇರೆ ಬೇರೆ ದೇಹಗಳೆಲ್ಲ ಛಿದ್ರ ಛಿದ್ರ, ಏನ್ ರಕ್ತ ಹರಿತೈತೆ ಮನೆ ತುಂಬೆಲ್ಲ. ಯಪ್ಪ, ಫೋರೆನ್ಸಿಕ್ಸ್ಗೆಲ್ಲ ಬಂದವ್ರೆ, ಪರಿಶೀಲನೆ ಮಾಡ್ತಾರಲ್ಲ ಲ್ಯಾಬ್ ವರದಿಗೆ ಅದಕ್ಕೆ ಇದಕ್ಕೆ ಅಂತ. ಇನ್ನು ಸ್ಥಳೀಯರೆಲ್ಲ ಹೇಳ್ತಿದ್ದಂಥದ್ದು ಮಾಮೂಲಿ ಕೌಟುಂಬಿಕ ಕಲಹ, ಅದು ಇದು ಸಣ್ಣ ಪುಟ್ಟದ್ದು. ಬೆಳಗ್ಗೆ ಐದು ಗಂಟೆಲ್ಲೂ ಜಗಳ ಆಯ್ತಿತ್ತು, ಇವಾಗ ಸಂಜೆ ಐದು ಗಂಟೆ ನೋಡಿ ಟೈಮಿಂಗ್ಸ್ ನೋಡಿ, ಬೆಳಗ್ಗೆ ಐದು ಗಂಟೆ ಸರಿಗೆ ಸಂಜೆ ಐದು ಗಂಟೆ, ಇಡೀ ಕುಟುಂಬವನ್ನೇ ಅಂತ್ಯ ಮಾಡಾಕ್ಬಿಟ್ಟ. ಇವನಿಗೇನು ಅಂತಿಮವಾಗಿ ಈಗ ಜೈಲು ಶಿಕ್ಷೆ ಆಗುತ್ತೆ ಇವನಿಗೆ. ಊಟ ಕೊಡ್ತಾರೆ ಅಲ್ಲಿ, ಬಟ್ಟೆ ಕೊಡ್ತಾರೆ, ಒಂದಷ್ಟು ದಿನ ಶಿಕ್ಷೆ ಆಗಬಹುದು, ಅಥವಾ ಅಂತಿಮ ಅಂತಂದ್ರೆ ಜೀವಾವಧಿ ಶಿಕ್ಷೆ ಆಗಬಹುದು, ಕಠಿಣ ಕಾರಾಗೃಹ ಶಿಕ್ಷೆ ಆಗ್ಬೋದು ಅಷ್ಟೇ. ಅದನ್ನ ಹೊರತುಪಡಿಸಿ ಅವನಿಗೆ ಮರಣದಂಡನೆ ಅಂತೂ ಆಗಲ್ಲ, ಗಲ್ಲು ಶಿಕ್ಷೆ ಅಂತೂ ಆಗಲ್ಲ. ಅದೊಂದೇ ನಂಬಿಕೆ ಅವ್ರಿಗೆ ಬಲವಾಗಿ. ಅಕ್ಕಪಕ್ಕದಲ್ಲಿ ಈ ತರ ಜಗಳ ಆಗ್ತೈತೆ ಅಂದಾಗ ಇದೇ ರೀತಿ ಮನಸ್ಥಿತಿಯವ್ರ ಹತ್ರ ಹೋಗಿ ಮಾತಾಡಕ್ ಹೋಗ್ತಾರಲ್ಲ, ಏ ಎತ್ಬಿಡ್ಲಾ ತೀರ್ಸ್ಬಿಡ್ಲಾ, ಹಂಗಾಗ್ಲ ಹಿಂಗಾಗ್ಲ, ನಡ್ಲಾ ಹೋಗಲ್ಲ ಹೋಗ್ ಬರಲ್ಲ ಏನಾಗಲ್ಲ, ಈ ತರ ಕಚಡಗಳು ಕೆಲವರು ಧೈರ್ಯ ಕೊಟ್ಟಿರ್ತಾರೆ ಇಂಥವ್ರಿಗೆ. ಇದೇ ನಮ್ಮ ಸಮಾಜ ಹಾಳಾಗ್ತಿರೋದಕ್ಕೆ ಮುಖ್ಯ ಕಾರಣ. ಇವಾಗ ಅವನಿಗೊಂದು ನಂಬಿಕೆ, ಅಪ್ಪಿತಪ್ಪಿ ಇವನೇನಾದ್ರು ದೊಡ್ಡ ಪ್ರಭಾವಿ ಆಗಿದ್ರೆ ಯಾರಾದ್ರೂ ಇನ್ಫ್ಲೂಯೆನ್ಸ್ ಕೊಟ್ಬಿಟ್ಟು ಬಿಡ್ಸ್ಕೊಂಡ್ ಬರ್ತಿದ್ರು, ಬೇಲ್ ತಗೊಂಡ್ ಬರ್ತಿದ್ರು. ಬಟ್ ಈಗ ಆಗಲ್ಲ, ಇವ್ನು ಶಿಕ್ಷೆ ಅನುಭವಿಸ್ತಾನೆ. ಒಂದಲ್ಲ ಒಂದು ದಿನ ಜೈಲಿನಲ್ಲಿ ಮುದ್ದೆ ಮುರಿಯಂತ ಸಂದರ್ಭದಲ್ಲಿ, ಆ ಜೈಲಲ್ಲಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ, ಅಕ್ಕಪಕ್ಕದ ಕೈದಿಗಳನ್ನ ನೋಡೋಂಥ ಸಂದರ್ಭದಲ್ಲಿ ಅವ್ನ ಹೆಂಡತಿ ನೆನಪಾಗಲ್ವಾ? ಕಟ್ಕೊಂಡ್ ಹೆಂಡತಿ ಬೇಡ ರೀ, ಅವ್ನ ಹೆಂಡತಿ, ಅವ್ನು ಹುಡ್ಸಿದ ಮಗಳು ನೆನಪಾಗಲ್ವಾ? ಅಪ್ಪ ಅಂತ ಕರೆದವಳು, ಥೂ ಯಪ್ಪ, ಅಪ್ಪ ಅನ್ನುವಂಥ ಸ್ಥಾನಕ್ಕೆ, ಗಂಡ ಅನ್ನುವಂಥ ಸ್ಥಾನಕ್ಕೆ ಕಳಂಕ ಇಂಥ ಕಚಡ ನನ್ನ ಮಕ್ಕಳು.
ಒಟ್ಟಾರೆಯಾಗಿ ಸ್ಥಳಕ್ಕೆ ಪೊಲೀಸ್ ಆಯುಕ್ತರು ಭೇಟಿ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ರು ಅನ್ನೋದನ್ನ ಪ್ರಸಾರ ಮಾಡ್ತೀನಿ ನೋಡಿ. ಇನ್ನೇನು ಇಲ್ಲ ಈ ವಿಷಯದ ಬಗ್ಗೆ ಮಾತಾಡುವಂಥದ್ದು. ಎಲ್ಲಿಯವರೆಗೆ ನಮ್ಮ ಕಾನೂನು ಕಠಿಣವಾಗೋದಿಲ್ವೋ ಅಲ್ಲಿಯವರೆಗೂ ಇಂಥ ಆರೋಪಿಗಳು ದಿನದಿಂದ ದಿನಕ್ಕೆ ಚಿಗುರುಕೊಳ್ತಾ ಇರ್ತಾರೆ. ಇವತ್ತು ಇವನು ಇನ್ನಂತರ ಸಾವಿರ ಜನ ಇದ್ದಾರ್ರಿ ನಮ್ಮ ಮಧ್ಯದಲ್ಲಿ ಉಟ್ಕೊಳ್ತಾರೆ. ಅವ್ರುಗಳಿಗೆಲ್ಲ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತಂದ್ರೆ ಯಾವ ಅಪರಾಧಿ ಯಾವ ಕೃತ್ಯವನ್ನ ಮಾಡಿರ್ತಾನೆ ಅದೇ ರೀತಿ ಕೃತ್ಯದಲ್ಲಿ ಅವನಿಗೆ ಶಿಕ್ಷೆ ಕೊಟ್ಟು ಮುಗಿಸಿದ್ರೆ ಮಾತ್ರ ಈ ಸಮಾಜ ಬದಲಾಗುತ್ತೆ. ಬಟ್ ಅವೆಲ್ಲ ಮಾಡಕ್ಕೆ ಎಲ್ಲೆದ್ದು ಎದುರ್ಕೊಳ್ತಿರಲ್ಲ ನೀವು ಕಾನೂನವರು. ಯಾಕೆಂದ್ರೆ ಮಾನವ ಹಕ್ಕುಗಳು, ಅವ್ರಿಗೆ ಉತ್ತರ ಕೊಡಬೇಕು, ಇವ್ರಿಗೆ ಉತ್ತರ ಕೊಡಬೇಕು, ಲಾ ಅಂಡ್ ಆರ್ಡರು, ಅದನ್ನ ಫೇಸ್ ಮಾಡಬೇಕು, ಇದನ್ನ ಫೇಸ್ ಮಾಡಬೇಕು. ಗೊತ್ತಿಲ್ಲ ನಮ್ಮ ಸಮಾಜ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ ಅಂತ. ಇಲ್ಲ ಪ್ರತಿದಿನ ನಾವು ಅದರಲ್ಲೂ ಎಸ್ಪೆಷಲಿ ಬೆಂಗಳೂರಿಗಂತೂ ಕೆಟ್ಟ ಹೆಸರು ತಂದ್ಬಿಡ್ತಿದ್ದಾರೆ ಇವರೆಲ್ಲ. ಮೂಲತಃ ನೆಲಮಂಗಲದವರಂತೆ, ಆರು ವರ್ಷದ ಹಿಂದೆ ಬಂದು ಬಾಡಿಗೆ ಮನೇಲಿ ಇದ್ದಿದ್ರಂತೆ ಇಲ್ಲಿ Jalahalli Cross ಹತ್ರ. ಗೊತ್ತಿಲ್ಲ ಎಲ್ಲೆಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಸಮಾಜ. ಕೇವಲ ಬೆಂಗಳೂರಾ, ಕರ್ನಾಟಕದಲ್ಲಿ ನಡೀತಿಲ್ವಾ, ದೇಶದಲ್ಲಿ ನಡೀತಿಲ್ವಾ? ನಮ್ಮ ದೇಶದಲ್ಲಿ ಅತಿ ಹೆಚ್ಚು ನಡೀತಿದೆ. ಯಾಕೆಂತಂದ್ರೆ ಹೊರ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಕಾನೂನು ಇವ್ರುಗಳಿಗೆಲ್ಲ ವೀಕ್ ಅಂತ ಅನ್ಸಿದೆ. ಇದೇ ಮುಖ್ಯ ಕಾರಣ. ಧನ್ಯವಾದ, thank you.
ಮಾಹಿತಿ ಬಂತು. ಆ ಮಾಹಿತಿ ಪ್ರಕಾರ ಕೂಡಲೇ ಹೊಯ್ಸಳ ವೆಹಿಕಲ್ ಇಲ್ಲಿ ಬಂದು ಈ ಒಂದು ಘಟನೆ ಅಟೆಂಡ್ ಮಾಡಿದ್ದಾರೆ. ಬಂದ ಮೇಲೆ ಅವರು ನೋಡಿದ್ದಾರೆ, ಮೂರು ಜನ ಹೆಂಗಸು, ತಾಯಿ ಮತ್ತೆ ಮಗಳು. ತಾಯಿ ಅವರ ಹೆಸರು ಭಾಗ್ಯ ಅಂತ, ಮಗಳು ನವ್ಯ, ಮತ್ತೆ ಅವರ ಸಂಬಂಧಿಕರು ಒಬ್ರು ಹೇಮಾವತಿ ಅಂತ, ಇಪ್ಪತ್ತ್ ಮೂರು ವರ್ಷ. ಮೂರು ಜನ ಬಾಡಿ ಅವರು ಒಂದೇ ರೂಮ್ ನಲ್ಲಿ ಶಾರ್ಪ್ ವೆಪನ್ ಇಂದ ಮರ್ಡರ್ ಆಗಿ ಅಲ್ಲಿದ್ರು. ಸೊ ಈ ಸಂದರ್ಭದಲ್ಲಿ ಒಬ್ಬ ಗಂಗರಾಜು, ಈ ಭಾಗ್ಯ ಅವರದು ಹಸ್ಬೆಂಡ್, ಗಂಡ, ಸೊ ನಲವತ್ತೆರಡು ವರ್ಷ ಇದು. ಇವನು ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದಾನೆ. ಸೊ ಇವನು ಮರ್ಡರ್ ಮಾಡಿಬಿಟ್ಟು ಅವನೇ ಬಂದು ವೆಪನ್ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಸರೆಂಡರ್ ಆಗಿದ್ದಾನೆ. ಸೊ ಈಗ ಮುಂದಿನ ಕ್ರಮ ಈಗ ನಾವೀಗ ಮಾಡ್ತೀವಿ.